ಈ ಕಡೆ ಬನ್ನಿ, ಫ್ರೇಮ್ ಫ್ರೇಮಿಗೆ ಬನ್ನಿ.
kalki movie ನೋಡೋಕೆ.
ಏನೋ ತ್ರೀ ಡಿ ಗ್ಲಾಸ್ ಅಂತೆ, ಒಳ್ಳೆ ಜಾತ್ರೆ ಕರ್ನಾಟಕ ಇದ್ದಂಗೆ.
ಹಿಂಗೆ ಆಡ್ಕೊಂಡು ಆಡ್ಕೊಂಡೆ ಲೇಟಾಗಿ ಬಂದ ಮೂವಿಗೆ ಮತ್ತೆ.
ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ.
ಯಾವ ಕ್ಯಾಮ್ರಾ?
ಯಾವ ಕ್ಯಾಮ್ರಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome back to the channel. ಈಗ ನಾವು ರೆಡಿಯಾಗಿ ಹೋಗ್ತಿರೋದು ಎಲ್ಲಿಗೆ?
kalki movie ನೋಡೋಕೆ.
kalki movie ನೋಡೋಕ್ಕೆ. ಮಾರ್ನಿಂಗು ಇವ್ರಿಗೆ ಆಫೀಸ್ ಇತ್ತು, ನನಗೆ ಆಫೀಸಿಗೆ ಲಾಗಿನ್ ಆಗಬೇಕಿತ್ತು, ಸೊ ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಇವಾಗ ಫೈವ್ ತರ್ಟಿ ಶೋಗೆ ಹೋಗ್ತಿದ್ದೀವಿ. ಮೂವಿ ಹೆಂಗಿದೆ ಅಂದ್ಬಿಟ್ಟು ನೋಡಿಬಿಟ್ಟು ರಿವ್ಯೂ ಕೊಡ್ತೀವಿ ಅಷ್ಟೇನಾ?
ಹ್ಮ್ ನೀವು ನೀವು ಹಿಂಗೆ ಲೇಟ್ ಮಾಡ್ತಾ ಇದ್ರೆ ಅಲ್ಲಿ ಇಂಟರ್ವ್ಯೂ ಬಿಟ್ಟು ಮನೆ ಕಳ್ಸಿರ್ತಾರೆ.
ಇನ್ನೇನಾರ ಹೇಳಿ. ನಾವು ಯಾವಾಗಲೂ ಲೇಟಾಗೆ ಹೋಗೋದು, ಎಲ್ಲ ಕ್ಲಾಸಿಗೆ ಲೇಟಾಗಿ ಹೋಗ್ತಾರೆ, ಬಟ್ ನಾವು ಕ್ಲಾಸಿಗೆ ಲೇಟಾಗಿ ಹೋಗಿರ್ಲಿಲ್ಲ, ಮೂವಿಗೆ ಲೇಟಾಗಿ ಹೋಗ್ತಿದ್ದೀವಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಸೊ ಟೈಮ್ ಆಗಿಬಿಡುತ್ತೆ, ಹೋಗ್ತೀವಿ, ಆಮೇಲೆ ಸಿಗ್ತೀವಿ. ಬಾಯ್. ಬಿದಿಗಿದೋದವು ನಿನ್ನಟ್ಟಿಗೆ
ಹಿಂಗೆ ಆಡ್ಕೊಂಡು ಆಡ್ಕೊಂಡೆ ಲೇಟಾಗಿ ಬಂದ ಮೂವಿಗೆ ಮತ್ತೆ.
ಫುಲ್ ಲೇಟಾಗಿ ಹೋಗಿದೆ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಕಲ್ಕಿ ಹೆಂಗ್ ಚೆನ್ನಾಗಿ ಏನೋ ತ್ರೀ ಡಿ ಗ್ಲಾಸ್ ಅಂತೆ, ಒಳ್ಳೆ ಜಾತ್ರೆ ಕರ್ನಾಟಕ ಇದ್ದಂಗೆ. ಚಿನ್ನಿ, ಟೈಮ್ ಎಷ್ಟು ಎಲ್ಲ ನೋಡು.
ಹ್ಮ್ ಹತ್ತುವರೆ.
ಹತ್ತುವರೆಗೆ ಬಂದಿದ್ದೀವಿ guys.
A few moments later.
Finally ಬಂದೋ guys movie ನೋಡ್ಕೊಂಡು. ಸಿಕ್ಕಾಪಟ್ಟೆ ಚಳಿ, ಆಮೇಲೆ ತಣ್ಣ ಗಾಳಿ ಬೀಸಿತ್ತು ನೋಡಿ, ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಆಮೇಲೆ ಇನ್ನೇನು ಗೊತ್ತಾ, ಇವರು ಹೋಗುವಾಗ ಏನೋ ಸುಳ್ಳು ಹೇಳೋರು. ಏನು ಹೇಳಿದ್ರಿ? ಏನು ಹೇಳಿದ್ದು ಏನು ಗೊತ್ತಾ, ಎಲ್ಲಿ ಲೇಟ್ ಆಗ್ಬಿಡುತ್ತೆ, ನಾನು ಈ ಕಡೆ ಬನ್ನಿ, ಫ್ರೇಮ್ ಫ್ರೇಮಿಗೆ ಬನ್ನಿ, ಏನು ಲೇಟ್ ಆಗ್ಬಿಡುತ್ತೆ, ಲೇಟಾಗಿ ರೆಡಿ ಆಯ್ತಾಳೆ ಅಂದ್ಬಿಟ್ಟು ಏನು ಏನು ಮಾಡಿದ್ದು,
ಅರ್ಧ ಗಂಟೆ ಲೇಟ್, ಅರ್ಧ ಗಂಟೆ ಬೇಗ ಹೇಳಿದ್ದೆ.
ನಾನು ಏನು ಐದು ಮುಕ್ಕಾಲ್ಗೆ ಶೋ ಅಂತ ಹೇಳಿದ್ರು, ಬಟ್ ಆ ಶೋ ಇದ್ದದ್ದು ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ.
ಶೋ ಇದ್ದದ್ದು ಆರು ಆರೂವರೆಗೆ ಅಲ್ಲೂ ಸುಳ್ಳು ಹೇಳೋರೆ ಗೈಸ್, ಆರು ಕಾಲ್ಗೆ ಅಂದ್ಬಿಟ್ಟು.
ಆರೂವರೆಗೆ.
ಅಯ್ಯಪ್ಪ, ಒಂದೇ ಉಸಿರಿಗೆ ಡಗಡಗಡ ಅಂತ ಓಡೋದು. ಸುಳ್ಳು ಹೇಳ್ತೀರಾ?
ಆದ್ರೂ ನೋಡು, ಆರೂವರೆಗೆ ಅಂತ ಹೇಳಿದ್ರು ಐದು ನಿಮಿಷ ಮುಂಚೆ ಹೋಗಿದೀವಿ ಅಂದ್ರೆ ಅರ್ಥ ಮಾಡ್ಕೋ. ಐದು ಮುಕ್ಕಾಲು ಅಂತ ಹೇಳಿದ್ರೆ ನಾವು ಎಷ್ಟು ಗಂಟೆಗೆ ಹೋಗ್ತಿದ್ದೋ?
ಹ್ಞೂ ಏನಂದರೆ ನಾವು ಕರೆಕ್ಟಾಗೆ ಬಿಟ್ಟು, ಬಟ್ ಏನಾಯಿತು ಅಂದರೆ ಟ್ರಾಫಿಕ್ ಗೊತ್ತಲ್ಲ ಬೆಂಗಳೂರಲ್ಲಿ ಕಾಮನ್
ಅದಕ್ಕೆ ಅರ್ಧ ಗಂಟೆ ಮುಂಚೆ ಹೇಳಿದ್ದು.
ಹಂಗೆ. ಈಗ ಮುಗಿಸ್ಕೊಂಡು ಬಂದು ಮೂವಿ ಹೆಂಗೈತೆ ಅಂತ ಒಂದೇ ಒಂದು ವರ್ಡಲ್ಲಿ.
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ರೇಂಜಿಗೆ ಮಾಡಿರ್ತಾರೆ ಅಂತ.
ಹೌದು ಹೌದು ಗೈಸ್, ಪಕ್ಕಾ ಪೈಸಾ ವಸೂಲು. ಸ್ವಲ್ಪ ಜಾಸ್ತಿ ಆದರೂ ಚೆನ್ನಾಗಿತ್ತು. ಕಂಪ್ಲೀಟ್ ರಿವ್ಯೂನ ಇಲ್ಲಿ ಹೇಳಲ್ಲ, ಎಲ್ಲಿ ಹೇಳ್ತೀವಿ?
ತರ್ಲೆ ಟಾಕೀಸ್ ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ರಿವ್ಯೂ ಬಂದಿರುತ್ತೆ.
ಹ್ಞೂ
ಇನ್ನು ನೀವೇನಾರ ಮೂವಿ ನೋಡಿಲ್ಲ ಅಂದರೆ ರಿವ್ಯೂ ನೋಡ್ಬಿಟ್ಟು ಹೋಗ್ತೀನಿ ಅಂದರೆ ರಿವ್ಯೂ ನೋಡ್ಬಿಟ್ಟು ಹೋಗಿ, ಇಲ್ಲ ಹಂಗೆ ಹೋಗಿ ಬಂದು ಆಮೇಲೆ ರಿವ್ಯೂ ನೋಡ್ತೀನಿ ಅಂದರೆ ಆಮೇಲೆ ರಿವ್ಯೂ ನೋಡಿ.
ಓಕೆ, ಇಲ್ಲಿ ನೋಡ್ರಿ.
ಓಕೆ, ಯಾವ ಕ್ಯಾಮ್ರಾ?
ಯಾವ ಕ್ಯಾಮ್ರಾ? ರಶ್ಮಿಕಾ ಮಂದಣ್ಣ ಕೇಳ್ತಾಳಲ್ಲ ಹಾಗೆ. ಆಯಿತು, ಬಂದು ಚೆನ್ನಾಗಿದೆ ಪಕ್ಕ. ಎಕ್ಸ್ಪೆಕ್ಟೇಷನ್ನು ಮಾಡಿದ್ಕಿಂತ ಜಾಸ್ತಿ ಚೆನ್ನಾಗಿತ್ತು.
ಹೌದು.
ಕಂಪ್ಲೀಟ್ ರಿವ್ಯೂನ ತರಲೆ ಟಾಕೀಸಲ್ಲಿ ಹಾಕ್ತೀವಿ ಆಯಿತಾ. ಇವಾಗ ಬಂದು ಈಗ ಸ್ವಲ್ಪ ಹೊಟ್ಟೆಗೆ ಹಾಕೊಬಿಟ್ಟು, ಇನ್ನೂ ಇದೆ ಅಪ್ಪ, ಮಲಗೋದೇನಿಲ್ಲ.
ಹ್ಞೂ
ತರಲೆ ಟಾಕೀಸ್ಗೆ ರಿವ್ಯೂ ಮಾಡಿಬಿಟ್ಟು ಸ್ವಲ್ಪ ಎಡಿಟ್ ಮಾಡಿಬಿಟ್ಟು, ಯಾಕೆಂದರೆ ನಾಳೆಗೆ ಹಾಕ್ಬೇಕಲ್ವಾ ರಿವ್ಯೂ.
ಹ್ಞೂ
ಇವತ್ತು ಆಲ್ರೆಡಿ ತುಂಬ ಜನ ಹಾಕ್ಬಿಟ್ಟಿರ್ತಾರೆ, ನಾಳೆಗೆ ಹಾಕಬೇಕು. ಸೊ ಈಗೇನು ಮಾಡಬೇಕು?
ಹೋಗಿ ಮೇಯನ ಬನ್ನಿ.
ಮೀಯನ ಹೊಟ್ಟೆ ತಾಳ ಆಗ್ತಿದೆ, ಅಮ್ಮ ಊಟ ಅಮ್ಮ ಊಟ ಅಂತಿದೆ.
ಓಕೆ,
ಓಕೆ, ನೆಕ್ಸ್ಟ್ ಲಾಗಲ್ಲಿ ಇವರ ಬರ್ಡೇ ಲಾಗು ಲೇಟಾಗಿ ಬರ್ತಿದೆ ಗೈಸ್.
ಹಾಂ,
ಎಡಿಟ್ ಮಾಡೋಕ್ಕೆ ನಮಗೆ ಸಮಯ ಸಿಕ್ಕಿಲ್ಲ. ಸೊ ಆ ಲಾಗ್ ಬರುತ್ತೆ. ಅದಕ್ಕಿಂತ ಮುಂಚೆ ಈ ಲಾಗ್ ಲಾಗ್ನ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ.
ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಟಾಟಾ.